Hello everyone, welcome back to my channel. ಇದು ಫ್ರೈಡೇ ಮಾರ್ನಿಂಗ್ ವ್ಲಾಗ್. ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಗೆ ತಿಂಡಿಗೆ ಚಿತ್ರಾನ್ನ ಮಾಡಿಕ್ಬಿಟ್ಟು ನಾನು ಸಹ ರೆಡಿಯಾಗಿ ದೇವರ ಸಾಮಾನೆಲ್ಲ ತೊಳೆದ್ಬಿಟ್ಟು ಹಾಗೆ ಪೂಜೆನೂ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಇವತ್ತು ದೇವರ ನೈವೇದ್ಯಕ್ಕಂತ ಸಿಹಿ ಪೊಂಗಲ್ನ ಮಾಡಿದ್ದೆ. ಶುಕ್ರವಾರ ಮನೆಯಲ್ಲಿ ಧೂಪ ಹಾಕಬೇಕಾದ್ರೆ ಆ ಧೂಪಕ್ಕೇನೆ ಇದು ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಸಾಂಬ್ರಾಣಿ ಹಾಕಿದ್ರೆ, ಸಾಂಬ್ರಾಣಿ ಇಲ್ಲ ಅಂತಂದರೆ ಕರ್ಪೂರನ ಹಾಕ್ಬೋದು. ಅದಕ್ಕೆ ಲವಂಗ ಪಲಾವ್ ಎಲೆನ ಹಾಕಿಬಿಟ್ಟು ಧೂಪ ಹಾಕಿ ಮನೆಯಲ್ಲೆಲ್ಲ ಧೂಪ ಹಾಕಿದ್ರೆ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ತುಂಬಾ ಪಾಸಿಟಿವ್ ವೈಬ್ಸ್ ಇರ್ತವೆ. ನಾವು ಎವ್ರಿ ಫ್ರೈಡೇ ಇದೇ ಥರ ಮಾಡ್ತೀವಿ. ಸೊ ನಿಮಗೇನಾರು ಆ ಥರ ಮಾಡಬೇಕು ಅನ್ಸರೆ ನೀವೇನೂ ಅದು ಸಹ ರೂಢಿ ಮಾಡ್ಕೋಬೋದು. ಬಟ್ ಇವತ್ತಿನ ದಿನ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ರಾಯರ ಪೂಜೆನೂ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಪೂಜೆ ಎಲ್ಲ ಆದಮೇಲೆ ನನಗೂ ಬ್ರೇಕ್ಫಾಸ್ಟಿಗಂತ ಓಟ್ಸ್ನ ನೆನೆಸಿಕ್ಕಿದ್ದೆ, ಅದನ್ನು ಮಿಲ್ಕ್ ಶೇಕ್ ಥರ ಮಾಡಿಕೊಂಡು ಕುಡಿದು. ಸೊ ನೆನ್ನೆನೇ ಫ್ರೂಟ್ಸ್ ಎಲ್ಲ ತಂದಿಕ್ಕಿದ್ರು ನಮ್ಮ ಮನೆ, ಅದನ್ನು ಸ್ವಲ್ಪ ವಾಶ್ ಮಾಡಿ ಎತ್ತಿಕ್ಕೋಣ ಅಂತ. ಹೇಗೂ ನನ್ನ ಮಗಳು ಫ್ರೂಟ್ಸ್ ಬೇರೆ ಬೇಕು ಅಂದಿದ್ಲು. ಸೊ ಅವಳನ್ನ ಅಲ್ಲಿ ಕೂರಿಸ್ಕೊಂಡ್ಬಿಟ್ಟು ಅವಳ ಮುಂದೆನೇ ಎಲ್ಲ ಎತ್ತಿಕ್ತಿದ್ದೆ. ಫ್ರೂಟ್ಸಲ್ಲಿ ಅವಳಿಗೆ ಲಿಚಿ ಅಂದರೆ ತುಂಬಾ ಇಷ್ಟ. ಸೊ ಲಿಚಿ ತಂದಿರೋದ್ರಿಂದ ಲಿಚಿ ತಂದಾಗಂತ ಅವಳು ಫಸ್ಟ್ ನನಗೆ ಓಪನ್ ಮಾಡಿಕೊಡು, ನನಗೆ ಓಪನ್ ಮಾಡಿಕೊಡು ಅಂತ ಕೇಳ್ತಿರ್ತಾಳೆ. ಸೊ ಫಸ್ಟ್ನೇದಾಗಿ ಅವಳಿಗೆ ಓಪನ್ ಮಾಡ್ಕೊಬಿಟ್ಟು ಫ್ರೂಟ್ಸ್ ಎಲ್ಲ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಎತ್ತಿಕೊಳ್ಳೋಂತೆಲ್ಲ ಬ್ಯಾಸ್ಕೆಟ್ಗೆ ಇಟ್ಕೊತಿದ್ದೆ. ಸೊ ಗ್ರೇಪ್ಸ್ ಅಂತೂ ವಾಶ್ ಮಾಡಿದ್ರೆ ದಯವಿಟ್ಟು ಮಕ್ಕಳಿಗಂತೂ ಕೊಡೋಕ್ಕೆ ಹೋಗಬೇಡಿ, ಯಾಕಂದರೆ ಆದಷ್ಟು ಅದಕ್ಕೆ ಸಾಲ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಗ್ರೇಪ್ಸ್ನ ವಾಶ್ ಮಾಡಿ. ಯಾ ಈ ಫ್ರೂಟ್ಸಲ್ಲಿ ಹೆಚ್ಚಾಗಿ ಗ್ರೇಪ್ಸ್ಗೆ ಕೆಮಿಕಲ್ಸ್ ಜಾಸ್ತಿ, ಔಷಧಿ ಜಾಸ್ತಿ ಹೊಡೆದ್ಬಿಟ್ಟೇ ಆ ಗ್ರೇಪ್ಸ್ನ ಬರೋದು. ಸೊ ಆದಷ್ಟು ಗ್ರೇಪ್ಸ್ ಅಂತೂ ವಾಶ್ ಮಾಡಿದ್ರೆ ಹಾಗೆ ತಿನ್ನೋಕ್ಕೂ ಹೋಗಬೇಡಿ. ಮಕ್ಕಳಿಗಂತೂ ಮಕ್ಕಳಿಗೇನೋ ಕೊಡಬೇಕು ಅಂತಂದರೆ ಒಂದು ಎರಡು ಸಲ ಬಿಸಿನೀರಲ್ಲಿ ವಾಶ್ ಮಾಡಿಬಿಟ್ಟೆ ಕೊಡಿ. ಸೊ ನಾವು ಅದೇ ಥರನೇ ಫಾಲೋ ಮಾಡ್ತೀವಿ. ಸೊ ಎಲ್ಲ ವಾಶ್ ಮಾಡಿಬಿಟ್ಟು ಕೆಲವೊಂದು ಫ್ರೂಟ್ಸ್ ಎಲ್ಲ ಇವಾಗ ಬೇಸಿಗೆ ಆಗಿರೋದ್ರಿಂದ ಸೊ ಆ ಡೈರೆಕ್ಟಾಗಿ ಹಾಗೆ ಇಟ್ಟು ಇರಲ್ಲ, ಎಲ್ಲ ಬಾಡೋದಂಗೆ ಆಗಿಬಿಡ್ತವೆ ಅಂತ ಫ್ರಿಜ್ಜಲ್ಲಿ ಇಕ್ಕೊಂಡ್ಬಿಡ್ತೀವಿ. ಒಂದು ಬಾಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಟೆನ್ ಡೇಸ್ ಆದರೂ ಸ್ಟೋರ್ ಮಾಡ್ಕೊಳಕ್ಕೆ ಆರಾಮಾಗಿ ಆಗುತ್ತೆ. ಟೆನ್ ಡೇಸ್ ಎಲ್ಲ ಫ್ರೆಶ್ ಆಗಿರ್ತವೆ ಅಂತ. ಈ ರಿಚಿ ಆ ಥರದಾದರೆ ಫ್ರಿಜ್ಜಲ್ಲಿ ಇಡಬಾರ್ದು, ಹಾಗೆ ಇಟ್ಟರೆ ಹೊರಗಡೆ ಒನ್ ಡೇ ಇಲ್ಲ ಟೂ ಡೇಸಲ್ಲೇ ಖಾಲಿ ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂತಂದರೆ ಸ್ವಲ್ಪ ಡ್ರೈ ಆದಂಗೆ ಆ ಒಳಗಡೆ ಎಳ್ನೀರು ಥರ ನೀರು ನೀರು ಇರುತ್ತಲ್ಲ, ಅದೆಲ್ಲ ಫುಲ್ ಡ್ರೈ ಆದಂಗೆ ಅನಿಸುತ್ತೆ, ಬಾಡೋದಂಗೆ ಅನಿಸುತ್ತೆ. ಆಮೇಲೆ ತಿನ್ನೋಕ್ಕೆ ಆಗಲ್ಲ, ಟೇಸ್ಟೇ ಕಳೆದೋಗ್ಬಿಡುತ್ತೆ. ಸೊ ಲಿಚಿ ತಂದಮೇಲೆ ಫ್ರೆಶ್ ಆಗಿ ಅವಾಗಿಂದ ಅವಾಗೆ ತಿನ್ನೋದು ತುಂಬಾ ಬೆಸ್ಟು. ಸೊ ಇದ್ರ ಜೊತೆಗೇ ಮ್ಯಾಂಗೋಸ್ ಅಂದರು ಆಲ್ರೆಡಿ ಮ್ಯಾಂಗೋ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಇವಾಗ ಎಲ್ಲಿ ನೋಡಿದ್ರು ಬರೀ ಮ್ಯಾಂಗೋಸೇ ತುಂಬೋಗಿದೆ. ಮ್ಯಾಂಗೋಸು ಆಮೇಲೆ ಹಳಸ್ನೂ ಇದೇ ಐತೆ. ಸೊ ಮ್ಯಾಂಗೋಸ್ ಅಂದರೆ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಘಮ ಬರ್ತಿತ್ತು. ನನಗೂ ತುಂಬಾ ಇಷ್ಟ, ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ ಮ್ಯಾಂಗೋಸ್ನ. ಸೊ ಇದೆಲ್ಲ ಎತ್ತಿಕೊಂಡ್ಬಿಟ್ಟು ಇವತ್ತು ಮಧ್ಯಾಹ್ನದ ಊಟಕ್ಕೆ ಅಂತ ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡ್ತೀನಿ. ಹಾಗೆ ಇದ್ರ ಜೊತೆಗೆ ರೈಸ್ ಕಾಂಬಿನೇಷನ್ ಸೂಪರಾಗಿರುತ್ತೆ. ಇದು ಮುದ್ದೆಗಿಂತ ರೈಸಿಗೆ ಸಖತ್ತಾಗಿರುತ್ತೆ. ಹಾಗೆ ಇಡ್ಲಿ ಮತ್ತು ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ನಾವೇನಾದ್ರು ಇಡ್ಲಿ ಮಾಡ್ತಿದ್ದಾಗ ಪ್ರೆಸ್ ಸೇಮ್ ಇದೇ ಥರ ಸಾಂಬಾರು ಮಾಡ್ಕೊತೀವಿ. ಆರಾಮಾಗಿ ಟೂ ಡೇಸ್ ಇರ್ಬೋದು, ಎಷ್ಟು ಕುದೀತಾ ಇರುತ್ತೋ ಅಷ್ಟು ಸಾಂಬಾರು ಚೆನ್ನಾಗಿರುತ್ತೆ. ತಂಗ್ಳಾದ್ರೂ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಸೊ ಈ ಸಾಂಬಾರು ಮಾಡ್ಕೊಳ್ಳಿಕ್ಕೆ ಒಂದು ಮಸಾಲೆನ ಪ್ರಿಪೇರ್ ಮಾಡ್ಕೋಬೇಕು. ಸೊ ನಾವು ಬೇರೆ ಸಾಂಬಾರಿಗಾದರೆ ಸಾಂಬಾರು ಪೌಡರ್ ಈ ಥರ ಬಳಸ್ತೀವಲ್ಲ, ಬಟ್ ಈ ಸಾಂಬಾರಿಗೆ ಕಂಪ್ಲೀಟಾಗಿ ಪ್ರೊಸೆಸ್ಸೇ ಚೇಂಜ್ ಇರುತ್ತೆ. ಒಂದು ಮಸಾಲ ಪ್ರಿಪೇರ್ ಮಾಡ್ಕೋಬೇಕು. ಇದಕ್ಕೇ ಒಂದು ಕಡಾಯಿಗೆ ಎರಡು ಸ್ಪೂನಷ್ಟು ಕಡಲೆಬೇಳೆ ಹಾಗೆ ಎರಡು ಸ್ಪೂನಷ್ಟು ಉದ್ದಿನಬೇಳೆನ ಸ್ವಲ್ಪ ಲೈಟ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಗೆ ನ ಇದಕ್ಕೆ ಮೆಂತ್ಯನ ಅರ್ಧ ಸ್ಪೂನಷ್ಟು ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಸೊ ನಾವು ಯಾವ ಸ್ಪೂನಲ್ಲಿ ಫಸ್ಟು ಕಡಲೆಬೇಳೆ ಉದ್ದಿನಬೇಳೆ ಮೆಜರ್ಮೆಂಟ್ ಮಾಡ್ಕೊತೀವೋ ಎಲ್ಲ ಮಸಾಲೆ ಪದಾರ್ಥಗಳನ್ನು ಅದೇ ಸ್ಪೂನಲ್ಲೇ ಮೆಜರ್ಮೆಂಟ್ ಮಾಡ್ಕೋಬೇಕು. ಸೊ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇನ್ನು ಕೊನೆಯದಾಗಿ ಧನಿಯಾ ಒಂದು ಎರಡು ಸ್ಪೂನಷ್ಟು ಹಾಕಿಬಿಟ್ಟು ಒಂದು ತರ್ಟಿ ಸೆಕೆಂಡ್ ಅಷ್ಟೇ ಫ್ರೈ ಮಾಡಿಕೊಂಡು ಈಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದುಕೊಂಡ್ಬಿಡೋಣ. ಯಾಕಂದರೆ ಜಾಸ್ತಿ ಹೊತ್ತು ಫ್ರೈ ಮಾಡಿದ್ರೆ ಒಂಥರ ಕಪ್ಪಗೆ ಸಿದೋದಂಗೆ ಆಗ್ಬಿಡ್ತಾರೆ, ಆಮೇಲೆ ಸಾಂಬಾರು ಟೇಸ್ಟೇ ಬೇರೆ ಆಗಿಬಿಡುತ್ತೆ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಧನಿಯಾ ಹಾಕಿದ್ರೆ ಧನಿಯಾ ಬೇಗನೆ ಸೀದೋಗ್ಬಿಡುತ್ತೆ. ಈಗ ಇದನ್ನೆಲ್ಲ ತೆಗೆದಿಟ್ಕೊಂಡ್ಬಿಟ್ಟು ಈಗ ಅದೇ ಕಡಾಯಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರಕ್ಕೆ ತಕ್ಕಂತೆ ಒಣ ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಸೊ ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಡ್ರೈ ಆಗುತ್ತಲ್ಲ, ಆಮೇಲೆ ಇದಕ್ಕೆ ನೀವು ಬೇಕಾದ್ರೆ ಇಲ್ಲಿ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಂಬಿಟ್ಟು, ಕರಿಬೇವು ಸ್ವಲ್ಪ ಹೆಚ್ಚಿಗೆನೇ ಹಾಕಿರಿ, ಯಾಕಂದರೆ ಕರಿಬೇವು ಹಾಕಿದ್ರೆ ಆ ಫ್ಲೇವರು ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಕರಿಬೇವು ಹಾಕಿದ್ಮೇಲೆ ಸ್ವಲ್ಪ ಡ್ರೈ ಆದಮೇಲೆ ಇದಕ್ಕೇ ಒಂದು ಎರಡು ಸ್ಪೂನಷ್ಟು ಕಾಯಿ ತುರಿನ ಹಾಕ್ಕೊಂಬಿಟ್ಟು ಫ್ರೈ ಮಾಡಿಕೊಂಡು ಇದೆಲ್ಲ ಪೂರ್ತಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಬಿಟ್ಟು ಮಸಾಲೆನ ರುಬ್ಬಿಟ್ಕೊಂಡು ಸರಿಟ್ಕೊಂಡಿರಬೇಕು. ಸೊ ನಿಮ್ಗೇನಾದ್ರು ಮೆಣಸಿನ್ಕಾಯಿ ಬೇಗ ಗ್ರೈಂಡ್ ಆಗಲ್ಲ ಅಂತಂದರೆ ಮೊದಲೇ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಮಸಾಲೆ ಪದಾರ್ಥಗಳೆಲ್ಲ ಹಾಕ್ಕೊಂಡು ಮಸಾಲೆನ ರುಬ್ಬಿಟ್ಕೋಬೇಕು. ಈಗ ಸಾರು ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ಈ ಸೌತೆಕಾಯಿನ ಬೇಕಿದ್ರೆ ನೀವು ಸ್ಕಿನ್ ತೆಗೆದುಬಿಟ್ಟಾದರೂ ಹಾಕ್ಕೋಬೋದು, ಇಲ್ಲ ಹಾಗೇನೂ ಕಟ್ ಮಾಡಿ ಹಾಕ್ಕೋಬೋದು. ಹೊರಗಡೆ ಬೀಜ ಎಲ್ಲ ತೆಗೆದುಬಿಟ್ಟು ಕಟ್ ಮಾಡಿಕೊಂಡು ಈಗ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು ಸೌತೆಕಾಯಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡೋದ್ರಿಂದ ಅದು ನಮಗೆ ಹಸಿ ಸ್ಮೆಲ್ಲು ಬರೋದಿಲ್ಲ, ಅದಕ್ಕೇ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಕೆಲವರೆಲ್ಲ ಹಾಗೇ ಕುದಿಸ್ಬಿಟ್ಟು ಮಾಡ್ತಾರೆ, ಮೊದಲೇ ಬೇಯಿಸ್ಕೊಂಬಿಟ್ಟು ಹಾಗೂ ಮಾಡ್ಬೋದು. ಬಟ್ ಈ ಥರ ಮಾಡೋದ್ರಿಂದ ಅದು ಹಸಿ ಸ್ಮೆಲ್ ಬರೋಲ್ಲ ಅಂತ ಮೊದಲೇ ಒಂದು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಸೊ ಈ ನೀರಲ್ಲೇ ಸೌತೆಕಾಯಿ ಎಲ್ಲ ಸಾಫ್ಟಾಗಿ ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡು ಇನ್ನೊಂದು ಕಡೆಯೇ ಕುಕ್ಕರಲ್ಲಿ ಒಂದು ಐದು ಸ್ಪೂನಷ್ಟು ತೊಗರಿ ಬೇಳೆನ ಸೇರಿಸ್ಕೊಂಡು ಮೂರು ವಿಸಿಲ್ ಹಾಕಿಸ್ಕೊಂಡು ತೊಗರಿ ಬೇಳೆನೂ ಬೇಯಿಸ್ಕೊಂಡು ಇಟ್ಕೊಂಡಿರೋಣ. ಈಗ ಸೌತೆಕಾಯಿ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಇದು ಸಹ ಚೆನ್ನಾಗಿ ಬೇಯ್ದಿರುತ್ತೆ. ಈಗ ಮುಟ್ಟಿ ನೋಡ್ಬೋದು ಸಾಫ್ಟಾಗಿ ಆಗುತ್ತೆ. ಅಂಥ ಟೈಮಲ್ಲಿ ನಾವು ಬೇಯಿಸಿಟ್ಟಂಥ ತೊಗರಿ ಬೇಳೆ ಐತಲ್ಲ ಅದನ್ನು ಸೇರಿಸ್ಕೊಂಡು ಹಾಗೆ ಮೊದಲನೇ ಮಸಾಲೆ ರುಬ್ಬಿಕ್ಕಿದ್ದೀವಲ್ಲ ಆ ಮಸಾಲೆನೂ ಸೇರಿಸ್ಕೊಂಡು ಸೊ ಈಗ ಅದೇ ಮಿಕ್ಸಿ ಜಾರಿಗೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಈಗ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡೋಣ. ಸೊ ಈ ಸಾಂಬಾರು ನಮಗೆ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗಿ, ತೆಳುವಾಗಿ ಬೇಕು ಅಂತೇಳಿ ಆಗಿ ಅದು ನಮ್ಮ ಆಪ್ಷನ್ ಆಗಿರುತ್ತೆ, ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೆ ಬರೀ ಸೌತೆಕಾಯಿ ಅಷ್ಟೇ ಅಂತ ನಿಮಗೆ ಯಾವುದನ್ನ ಬೇರೆ ತರಕಾರಿ ಆ್ಯಡ್ ಮಾಡಬೇಕಂತಂದರೂ ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬೇಕಾದ್ರೆ ಅದನ್ನು ಸಹ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲ ಬರೀ ಸೌತೆಕಾಯಲ್ಲೂ ಮಾಡ್ಬೋದು. ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಚೆನ್ನಾಗಿ ಕುದಿ ಬರೋ ಟೈಮಲ್ಲೇ ಇದಕ್ಕೆ ಸ್ವಲ್ಪ ಹುಣಸೆ ರಸನೂ ಸೇರಿಸ್ಕೋಬೇಕು. ಈ ಮಂಗಳೂರು ಸೌತೆಕಾಯಿ ಸಾಂಬಾರು ಅಂತಂದರೆ ಸ್ವಲ್ಪ ಹುಳಿ ಹುಳಿ ಹಾಗೆ ಸ್ವಲ್ಪ ಸ್ವೀಟಾಗಿರುತ್ತೆ. ಅದೇ ನಮಗೆ ದೇವಸ್ಥಾನ ಶೈಲಿಯಲ್ಲಿ ಬರುತ್ತಲ್ಲ ಆ ಥರ. ಸೊ ನಾವೆಲ್ಲ ಧರ್ಮಸ್ಥಳ ಕೆಲವೊಂದು ದೇವಸ್ಥಾನಗಳೆಲ್ಲ ಸೇಮ್ ಇದೇ ಥರ ಸಾಂಬಾರು ಕೊಡ್ತಾರಲ್ಲ, ಸೇಮ್ ಅದೇ ಥರನೇ ಇರುತ್ತೆ. ನೀವು ಅದೇ ಪ್ರೊಸೆಸ್ ಮತ್ತು ಇದೇ ಥರ ಮಾಡಿದ್ರೆ ದೇವಸ್ಥಾನದ ರೀತಿಯಲ್ಲೇ ಸಾಂಬಾರು ರೆಡಿಯಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಕುದಿದ್ರೆ ಒಳ್ಳೆ ಘಮ ಬರ್ತಿರುತ್ತೆ. ಸೊ ಈಗ ಚೆನ್ನಾಗಿ ಕುದಿ ಬರುತ್ತಲ್ಲ ಅಂಥ ಟೈಮಲ್ಲಿ ಇದಕ್ಕೇ ಸ್ವಲ್ಪ ಬೆಲ್ಲನೂ ಸೇರಿಸ್ಕೊಂಡ್ಬಿಟ್ಟು ಕುದಿಸ್ಕೋಬೇಕು. ಸೊ ಸ್ವೀಟ್ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಯಾಕಂದರೆ ಈ ಸಾಂಬಾರು ಖಾರ ಇರಲ್ಲ, ಹಾಗೆ ಸ್ವಲ್ಪ ಹುಳಿ ಮತ್ತು ಸ್ವೀಟಾಗಿಯೇ ಇರುತ್ತೆ.
ಈಗ ಅಷ್ಟು ಇದು ಹಾಕಿದ ಮೇಲೆ ಸ್ಟವ್ ಆಫ್ ಮಾಡ್ಕೊಬಿಡೋಣ. ಇಲ್ಲಿ ನಿಮ್ಗೆ ಬೇಕಿದ್ರೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿನೂ ಆ್ಯಡ್ ಮಾಡ್ಕೋಬೋದು. ಈಗ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಚಿಕ್ಕದೊಂದು ಬಾಣಲೆಗೆ ಆಯಿಲು, ಜೀರಿಗೆ, ಸಾಸಿವೆ ಹಾಗೆ ಇಂಗು ಒಂದು ಒಂದು ಮೆಣಸಿನ್ಕಾಯಿ ಕರಿಬೇವನ್ನ ಸೇರಿಸ್ಕೊಂಬಿಟ್ಟು ಆ ಒಗ್ಗರಣೆಯನ್ನು ಸಹ ಇದಕ್ಕೆ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿಯಾಗುತ್ತೆ. ಇದು ಬಿಸಿ ಬಿಸಿ ಅನ್ನೋ ಜೊತೆಗೆ ಸೂಪರಾಗಿರುತ್ತೆ. ನೀವೇನಾದರೂ ಒಂದು ಸಲ ಈ ಸಾಂಬಾರನ್ನು ಟ್ರೈ ಮಾಡಿದ್ದೀರಾ ಅಂತಂದರೆ ಪಕ್ಕ ಖಂಡಿತವಾಗೂ ನೆಕ್ಸ್ಟ್ ಎವ್ರಿ ವೀಕ್ ಇದೇ ಸಾಂಬಾರನ್ನ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟಾಗಿ ಖಾರ ಹುಳಿ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಸೇಮ್ ನಾವು ಧರ್ಮಸ್ಥಳ ಕೆಲವೊಂದು ದೇವಸ್ಥಾನಗಳಲ್ಲಿ ಹೋಗ್ತೀವಲ್ಲ, ಸೌತೆಕಾಯಿ ಸಾಂಬಾರು ಮಾಡ್ತಾರಲ್ಲ, ಕುಂಬಳಕಾಯಿ ಸಾಂಬಾರು, ಸೇಮ್ ಇದೇ ಟೇಸ್ಟಲ್ಲೇ ಇರುತ್ತೆ. ನಿಮಗೂ ಸಹ ಇಷ್ಟಪಡ್ತಾರೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತಲ್ಲ, ಅದಕ್ಕಂತಲೇ ವಾಟರ್ ಮೆಲನ್ ಸರ್ಬತ್ನ ಮಾಡಿದ್ದೆ. ಈ ತುಂಬಾ ಚೆನ್ನಾಗಿತ್ತು. ಈ ಬಿಸಿಲಿಗೆ ಕೂಲಾಗಿ ಕುಡಿತಿದ್ರೆ ತುಂಬಾ ಚೆನ್ನಾಗಿತ್ತು. ಹಾಗೆ ನಮ್ಮ ಕಡೆ ಅಂತೂ ಫಸ್ಟ್ ಸೀಸನ್ ಮಳೆ ಶುರುವಾಗಿತ್ತು ಈ ವರ್ಷದಲ್ಲಿ. ನಮ್ಮ ಕಡೆ ತುಂಬ ಜೋರಾಗಿಯೇ ವರ್ಷದ ಮೊದಲನೇ ಮಳೆ ಬಂತು. ಬೆಳಿಗ್ಗಿಂದ ಮಧ್ಯಾಹ್ನದವರೆಗೂ ತುಂಬ ಸುಡೋ ಬಿಸಿಲು, ಅಷ್ಟು ಸುಡ್ತಿರುತ್ತೆ. ಇದ್ದಕ್ಕಿದ್ದಂಗೆ ಮಧ್ಯಾಹ್ನದಿಂದ ಶುರು ಮೋಡ ಶುರುವಾಗುತ್ತೆ, ಅಷ್ಟೊತ್ತಿಗೆ ಮಳೆನೂ ಬರ್ತಿದೆ. ಸೊ ಇವತ್ತು ನಮ್ಮ ಕಡೆ ಎಲ್ಲ ವರ್ಷದ ಮೊದಲನೇ ಮಳೆ ಶುರುವಾಗಿದೆ. ನಿಮ್ಮ ಕಡೆ ಎಲ್ಲ ಮೊದಲನೇ ಮಳೆ ಶುರುವಾಗಿದೆಯಾ ಅಂತ, ನಿಮ್ಮ ಕಡೆ ಮಳೆ ಬೀಳ್ತಿದೆಯಾ ಅಂತ ಕಮೆಂಟ್ ಮಾಡಿ. ಸೊ ತುಂಬಾ ಭಯಂಕರವಾಗಿ ಗಾಳಿ ಹಾಗೆ ಸಿಡಿಲು ಅಂತೂ ತುಂಬ ಭಯಂಕರವಾಗಿತ್ತು ಎಲ್ಲ. ಗಾಳಿ ಮಳೆ ನೋಡೋಕ್ಕೆ ಹೆಂಗಿರುತ್ತೆ ನೀವೇ ಒಂದ್ಸಲ ಇಮ್ಯಾಜಿನೇಷನ್ ಮಾಡಿಕೊಡಿ. ಸೊ ಇಂಥ ಮಳೆಗೆ ಒಂದು ಬಿಸಿ ಬಿಸಿ ಬಜ್ಜಿ ಹಾಗೆ ಟೀ ಕಾಂಬಿನೇಷನ್ ಸೂಪರಾಗಿರುತ್ತಲ್ಲ. ಮಳೆ ಬಂದಾಗ ಬಿಸಿ ಬಿಸಿ ಕಾಫಿ, ಟೀ ಹಾಗೆ ಬೋಂಡಾ ಬಜ್ಜಿ ಈ ಥರ ಎಲ್ಲ ಯಾರಿಗೆಲ್ಲ ತಿನ್ನಬೇಕು ಅನ್ಸುತ್ತೆ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆ ಥರ ವೆದರಲ್ಲಿ ಬಿಸಿ ಬಿಸಿಯಾಗಿ ಕಾಫಿ ಹಾಗೆ ಬಜ್ಜಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತಲ್ವ. ಇದು ಇವತ್ತಿನ ಬ್ಲಾಗ್ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆಯಾ? ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನೀವು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ಸಹ ನೋಡಲಿ. ಅವ್ರ ಸಪೋರ್ಟ್ ಅಂತೂ ನಮಗೆ ತುಂಬಾ ಬೇಕಾಗಿದೆ. ಹಾಗೆ ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಇವತ್ತು ತೋರಿಸಿರೋಂಥ ಮಂಗಳೂರು ಸೌತೆಕಾಯಿ ಸಾಂಬಾರು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನಗೂ ಕಮೆಂಟ್ ಮಾಡಿ. ನಿಮ್ಗೇನಾದ್ರು ವಾಟರ್ ಮೆಲನ್ ಸರ್ಬತ್ ರೆಸಿಪಿ ಬೇಕು ಅಂತಂದರೆ ನಾನು ಲಾಸ್ಟ್ ವಿಡಿಯೋ ಅದನ್ನೇ ಶೇರ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching friends.